ಇದು ಇದರ ಇಷ್ಟು ಹೇಳಿದಾಗ ನನಗೆ ನನಗೆ ಒಬ್ಬರು ಅಧ್ಯಾತ್ಮ ಗುರುಗಳು ನನಗೊಂದು ಅನುಭವ ಕೊಟ್ಟದ್ದನ್ನು ನಾನು ಅದನ್ನು ಪ್ರತಿ ಬಾರಿಯೂ ಹೇಳ್ತೇನೆ. ನಾನು ಅದು ನನಗೆ ಆ ಅನುಭವ ನೆನಪಿಸಿಕೊಂಡಷ್ಟು ಖುಷಿಯಾಗೋದು. ಒಬ್ಬರು ಸ್ವಾಮಿಗಳಿದ್ದರು ಉಡುಪಿಯಲ್ಲಿ, ದೊಡ್ಡ ಅವಧೂತರವರು. ಅದಕ್ಕೆ ಇದ್ದರು ಅಂತ ಹೇಳಿದೆ, ದೊಡ್ಡ ಅವಧೂತರವರು. ಅವರು ಅವ್ರ ಹೆಸರು ಅನ್ವರ್ಥವಾದ ಹೆಸರು, ಅವ್ರ ಹೆಸರು ವಿದ್ಯಾಸಮುದ್ರರು ಅಂತ. ನಿಜವಾಗಿ ವಿದ್ಯಾಸಮುದ್ರರಾಗಿದ್ದರು ಅವರು. ನಾನು ಚಿಕ್ಕ ಹುಡುಗನಾಗಿದ್ದಾಗ ಅವರಿಗೆ ನಾನು ಐವತ್ತು ವಯಸ್ಸು, ನಾನು ಆವಾಗ ಹತ್ತು ಹದಿನೈದು ವರ್ಷದ ಹುಡುಗ, ಅವ್ರಿಗೆ ಯಾವಾಗ ಐವತ್ತು ವರ್ಷ. ಅವರು ಒಂದು ಸರ್ತಿ ಏನು ಮಾಡಿದರು, ನನ್ನನ್ನು ಏ ನಾಳೆ ಮಠಕ್ಕೆ ಬಾ ಊಟಕ್ಕೆ ಅಂದರು. ಹಾಂ, ಭಾರಿ ಖುಷಿಯಾಗೋಯ್ತು, ಸ್ವಾಮಿಗಳು ಕರೆದ್ರು ಅಂತ. ಸಣ್ಣ ಹುಡುಗರು ನಮಗೆ ಸ್ವಾಮಿಗಳು ಊಟಕ್ಕೆ ಕರೆದಾರೆ, ಭಾರಿ ಖುಷಿ. ಎಲ್ಲ ಪಟ್ಟೆ ಬಟ್ಟೆ ಉಟ್ಕೊಂಡು ಹೋದೆ. ಹೋದರೆ ವಿಚಿತ್ರ ಏನು ಗೊತ್ತಾ, ಅಲ್ಲಿ ಎಲ್ಲ ಊಟಕ್ಕೆ ಸಿದ್ಧ ಆಯಿತು, ಎಲ್ಲ ಎಲೆ ಹಾಕಿದ್ದಾರೆ. ನನ್ನನ್ನು ಕರೆದ್ರು, ನೀನು ಇಲ್ಲಿ ಊಟ ಮಾಡೋದು ಬೇಡ, ನನ್ನೊಟ್ಟಿಗೆ ಬಾ, ಒಳಗೆ ಬಾ. ಮತ್ತೂ ಖುಷಿ ಆಯಿತು. ಹೇ, ಸ್ವಾಮಿಗಳ ಪಂಕ್ತಿ ನನಗೆ ಯಾರಿಗೂ ಕರೀಲಿ, ನನಗೆ ಮತ್ತೆ ಈಗೋ ಜಾಸ್ತಿ ಆಯಿತು ನಂದು, ನೀನು ನನ್ನೊಟ್ಟಿಗೆ ಊಟ ಮಾಡು ಬಾ ಅಂದರು. ಅದು ಆ ಅವಧೂತರ ಒಂದು ಆ ಅನುಗ್ರಹ, ಅದರ ಹಿಂದೆ ಇರತಕ್ಕಂಥ ಅವರ ಆ ಕಾರುಣ್ಯ ಅನ್ಇಮ್ಯಾಜಿನಬಲ್. ನಮಗೆ ಈಗ ಗೊತ್ತಾಗುತ್ತದೆ, ಆವಾಗ ಹುಡುಗಾಟ, ಅಯ್ಯೋ ಸ್ವಾಮಿಗಳು ಕರೆದ್ರು ಒಳಗಿನ ಊಟ ಅಂತ ದೊಡ್ಡ ಸಂಗತಿ ಅಂತ ನಾನು ಬೀಗಿಕೊಂಡು ಹೋಗಿದ್ದೆ. ಒಳಗೆ ಹೋಗಿ ತಮಾಷೆ ಅಂದರೆ ಅವರಿಗೆ ಎಲೆ ಹಾಕಿದರು, ಅವರು ಎದುರು ನನಗೆ ಎಲೆ, ಇಬ್ಬರೇ ಒಳಗೆ ಆ ಕೋಣೆಯಲ್ಲಿ. ಭಾರಿ, ನಾನು ಒಂದು ಸ್ವಾಮಿಗಳ ಪಂಕ್ತಿ ಅಂತ ಭಾರಿ ಖುಷಿಯಾಗೋಯ್ತು. ಸರಿ ಬಂತು, ಎಲ್ಲ ಬಡಿಸಿದರು. ಇವರು ಜಪಸರ ಹಿಡ್ಕೊಂಡು ಜಪ ಮಾಡ್ತಾ ಇದ್ದಾರೆ, ಓಂ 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 ಪ್ರಣವ ಜಪ ಬಳಸ್ತಾ ಇದ್ದಾರೆ, ಇವರು ಜಪ ಮಾಡ್ತಾ ಇದ್ದಾರೆ. ಹಾಂ, ಎಲ್ಲ ಬಳಸಿ ಆದಮೇಲೆ ಊಟ ಮಾಡ್ತಾರೆ ಅಂತ ತಿಳ್ಕೊಂಡೆ ನಾನು. ಎಲ್ಲ ಆಯಿತು, ಇವರು ಕೂತ್ಕೊಳ್ಳೋಲ್ಲ ಊಟಕ್ಕೆ, ನನ್ನನ್ನು ಕಾದರೆ ಆಗಲಿಲ್ಲ, ನೀನು ಕೂಡು ಅಂದರು. ಹೋ, ಇದು ಒಂದು ಕಷ್ಟ ಆಯ್ತಲ್ಲ. ಕಡೆ ನಾನು ಊಟಕ್ಕೆ ಕೂತೆ, ಪರಿಶೀಲನೆ ಮಾಡಿ ನಾನು ಊಟಕ್ಕೆ ಕೂತೆ. ಅವರು ಸುಮ್ಮನೆ ಜಪ ಮಾಡ್ತಾ ಇದ್ದಾರೆ, ಅನ್ನ ಹಾಕಿದ್ದಾರೆ, ಹಾಗೇ ಇದೆ. ಸಾರು ಬಂತು, ಅಲ್ಲಿ ಒಂದು ಮೂರು ನಾಲ್ಕು ದೊನ್ನೆ ಇಟ್ಟಿರ್ತಾರೆ ಸ್ವಾಮಿಗಳ ಎಲೆಗೆ. ಒಂದು ದೊನ್ನೆ ತೋರಿಸು, ಅದಕ್ಕೆ ಹಾಕು. ಅದೊಂದು ಸಾರು ಬಂದ ಮೇಲೆ ಅದನ್ನು ಊಟ ಕಲಸಿ ಊಟ ಮಾಡಲಿಲ್ಲ, ಅದು ಒಂದು ದೊನ್ನೆ ತೋರಿಸಿದರು, ಜಪ. ನನಗೆ ಈ ಎಂಥ ಗೋಠಾಳ ಸ್ವಾಮಿಯಪ್ಪ ಇದು. ನಮ್ಮ ಹುಡುಗರಿಗೆ ಏನು ಅವರು ಅವರ ಆ ಎತ್ತರ ಅರ್ಥ ಆಗೋದಿಲ್ಲ, ಏನು ಸರಿಯಾಗಿ ಪೊಗದಸ್ತ ಊಟ ಮಾಡೋದಿಲ್ಲ, ಏನು ಸ್ವಾಮಿ ಇದು ಅಂತ ನಾನು ನಿಜವಾಗಿ ಆ ಹಾಗೆ ಭಾವನೆ ಬಂದಿತ್ತು. ಅವರಿಗೆ ಅವರು ಇದಕ್ಕೆ ಏನು ರಿಯಾಕ್ಟ್ ಆಗಲಿಲ್ಲ. ಸಾಂಬಾರು ಬಂತು, ಮತ್ತೊಂದು ದೊನ್ನೆ ತೋರಿಸಿದ್ರು, ಜಪ ಮಾಡ್ತಾ ಕೂತಿದ್ದಾರೆ. ನಾನು ನೀನು ಊಟ ಮಾಡು, ಸರಿ ಆಯಿತು, ನಾನು ಊಟ ಮಾಡ್ತಾ ಹೋದೆ. ಅವರು ಪಾಯಸ ಬಂತು, ಮತ್ತೊಂದು ದೊನ್ನೆ ತೋರಿಸಿದರು, ಜಪ ಮಾಡ್ತಾನೆ ಇದ್ದಾರೆ, ಊಟ ಕೂತ್ಕೊಳ್ಳೋದಿಲ್ಲ. ಆಮೇಲೆ ಮ ಮೊಸರು ಬಂತು, ಮೊಸರು ಮಜ್ಜಿಗೆಯೋ ಏನೋ ಒಂದು ಕೊನೆಯದು, ಅದು ಒಂದು ದೊನ್ನೆ ಹಾಕಿಸಿದರು, ಜಪಸರ ಕಟ್ಟಿದರು, ಪರಿಶಿಂಚನೆ ಮಾಡಿದರು. ಇನ್ನು ಹೇಗೆ ಊಟ ಮಾಡ್ತಾರೆ ಇವರು, ಸಾರು ಸಾಂಬಾರು ಎಲ್ಲ ಇದೆ. ನಾವು ನಾವು ಏನು ಮಾಡಿದ್ರು ಗೊತ್ತಾ, ಅನ್ನ ಬಿಡಿಸಿದರು, ಆ ಸಾರು ಅದಕ್ಕೆ ಹಾಕಿದರು, ಸಾಂಬಾರು ಅದಕ್ಕೆ ಹಾಕಿದರು, ಪಾಯಸವನ್ನು ಅದಕ್ಕೆ ಹಾಕಿದರು, ಮಜ್ಜಿಗೆನ ಹಾಕಿ ಒಟ್ಟಿಗೆ ಕಲಸಿದ್ರು. ನಾನು ಊಟ ಮಾಡೋ ಮುಂಚೆ ಊಟ ಮಾಡಿ ಮುಗಿಸ್ಬಿಟ್ರು ಅವರು. ಆಮೇಲೆ ನಗ್ತಾರೆ, ಏನಪ್ಪ ನೋಡು ನೀನು ಅರ್ಧ ಗಂಟೆಯನ್ನು ಮಾಡೋ ಕೆಲಸ ನಾನು ಐದು ನಿಮಿಷ ಮಾಡಿದೆ ಅಲ್ವ ಅಂತ ನಗ್ತಾರೆ ನನ್ನನ್ನು ನೋಡಿ. ಅದು ಎಂಥ ಕಾರುಣ್ಯ. ಆಮೇಲೆ ಯಾಕೆ ತಾನು ಹಾಗೆ ಅವ್ನು, ನಾನು ಮನಸ್ಸಿನಲ್ಲಿ ಎಂತಪ್ಪ ಒಂದು ಸಾರಿನ ರುಚಿ, ಒಂದು ರುಚಿಯಾಗಿ ಊಟ ಮಾಡಲಿಕ್ಕಿಲ್ವಾ? ಸಾರಿನ ರುಚಿ ಬೇರೆ, ಸಾಂಬಾರಿನ ರುಚಿ ಬೇರೆ, ಪಾಯಸದ ರುಚಿ ಎಲ್ಲ ಒಟ್ಟಿಗೆ ಊಟ ಮಾಡಿದ್ರೆ ಏನು ಟೇಸ್ಟ್ ಗೊತ್ತಾಗತ್ತೆ? ಎಂಥ ಅಧ್ವಾನ ಸ್ವಾಮಿಗಳಿವರು ನಾನು ಮನಸ್ಸಲ್ಲಿ ಯೋಚನೆ ಮಾಡಿದ್ದೆ. ಅದು he could read my mind. ಅವರು ಐದು ನಿಮಿಷದಲ್ಲಿ ಎಲ್ಲ ಕಲಸಿ ಊಟ ಮಾಡಿ ಅವ್ರು ಹೇಳೋದು ನಗ್ತಾ ಹೇಳಿದರು, ಅಲ್ಲಪ್ಪ ನೀನು ಅರ್ಧ ಗಂಟೆ ಊಟ ಮಾಡಿದೆಯಲ್ವ, ಸಾರಿನದ್ದು ಬೇರೆ ಸಾಂಬಾರಿನದ್ದು ಬೇರೆ ಅಂತ. ಅದು ಒಳಗೆ ಹೋದ್ಮೇಲೆ ಬೇರೆ ಬೇರೆ ಕಂಪಾರ್ಟ್ಮೆಂಟ್ ಉಂಟಾ ಹೇಳಿದರು. ಸಾರಿನ ಅನ್ನ ಸಾಂಬಾರಿನದ್ದು ಉಂಟಾ, ಎಲ್ಲ ಒಂದೇ ಕಡೆ ಕಳಿಸೋದಲ್ಲ, ಒಂದು ಬೇರೆ ಬೇರೆ ಯಾಕೆ ಕಳಿಸೋದು? ಅದು ಎಂಥ ಒಂದು ತತ್ವಜ್ಞಾನ ನೋಡಿ. ಒಂದೇ ಕಡೆ ಹೋಗುದಲ್ಲಪ್ಪ ಒಳಗೆ, ಅದನ್ನು ಬೇರೆ ಬೇರೆ ಕಡೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಯಾಕೆ ಅಂತ ಒಂದು ಮಾತು ಹೇಳಿದರು. ಹೌದಲ್ಲ, ನಾನು ಎಂಥ ಫೂಲು ಅಂತ ಕಂಡಿದ್ದು ನನಗೆ. ಅದನ್ನು ನೋಡಿ ಆ ಇವತ್ತಿಗೂ ಅದೇ ಫೂಲಿಶ್ನೆಸ್ಸನ್ನೇ ಅನುಸರಿಸ್ತಾ ಇದ್ದೇವೆ ನಾವು. ಓ ಅದು ಹೌದು ಹೇಳೋದು ನಿಜ. ಒಳಗೆ ಹೋದ ಮೇಲೆ ಬೇರೆ ಕಂಪಾರ್ಟ್ಮೆಂಟ್ ಉಂಟಾ, ಒಟ್ಟಿಗೆ ಹೋಗೋದಲ್ವ, ಬೇರೆ ಬೇರೆ ಕಳಿಸೋದು ಯಾಕೆ? ಅದು ಹೌದು. ಆಮೇಲೆ ಮತ್ತೊಂದು ಮಾತು ಹೇಳಿದರು, ಅದು ನಾಲಿಗೆಗೆ ಸಂಬಂಧಪಟ್ಟದ್ದು. ನೋಡು, ನೀನೀಗ ರುಚಿ ಅಂತ ಹೇಳ್ತಿ, ಸಾರು ಬಡಿಸಿದರು ಎಲೆಗೆ, ಮೂಗಿಗೆ ಅದರ ಪರಿಮಳ ಬಂತು, ಅದು ರುಚಿ ಗೊತ್ತಾಯ್ತಾ ನನಗೆ? ಗೊತ್ತಾಗಲಿಲ್ಲ. ಕಲಸಿದೆ, ಗೊತ್ತಾಯ್ತಾ? ಗೊತ್ತಾಗಲಿಲ್ಲ. ತೆಗೆದು ಬಾಯಿಗೆ ಹತ್ತಿರ ತಂದು ಗೊತ್ತಾಯ್ತಾ? ಗೊತ್ತಾಗಲಿಲ್ಲ. ತುಟಿಗೆ ತಾಗಿಸಿದ್ದು ರುಚಿ ಗೊತ್ತಾಯ್ತಾ? ಗೊತ್ತಾಗಲಿಲ್ಲ. ನಾಲಿಗೆಗೆ ತಾಗಿದಾಗ ಏನೋ ಒಂದು ರುಚಿ ಅಂತಾಯಿತು, ಆಮೇಲೆ ಒಳಗೆ ಹೋಯಿತು, ಒಳಗೆ ಹೋದ್ಮೇಲೆ ಪುನಃ ಗೊತ್ತಾಗೋಲ್ಲ. ಅಂದರೆ ರುಚಿ ಅನ್ನೋದು ಒಂದು ಮುಕ್ಕಾಲು ಇಂಚಿನ ಕಾರ್ಯಕ್ರಮ. ಅಷ್ಟಕ್ಕೋಸ್ಕರ ಇಷ್ಟೊತ್ತು ಟೈಮ್ ವೇಸ್ಟ್ ಮಾಡ್ಬೇಕಂತೇಳಿ ಅದು ಒಳಗೆ ಹೋದ್ಮೇಲೆ ರುಚಿ ಗೊತ್ತಾಗೋಲ್ಲ. ನಾಲಿಗೆ ತಾಗ ಬರೇ ಇಷ್ಟು ಉದ್ದದ ನಾಲಿಗೆಗೋಸ್ಕರ ಇಷ್ಟೆಲ್ಲ ತಲೆ ಕೆಡಿಸ್ಕೊಳ್ಬೇಕಾ? ಎಂಥ ಫಿಲಾಸಫಿ ಅವರಿಗೆ. ನನಗೆ ಈ ಫಿಲಾಸಫಿಯನ್ನು ಪ್ರಾಕ್ಟಿಕಲ್ ಆಗಿ ತೋರಿಸ್ಬೇಕಿತ್ತು, ಪುಸ್ತಕ ಅಲ್ಲ, ಬುಕ್ಕಿಶ್ ನಾಲೆಜ್ ಅಲ್ಲ. ಅದಕ್ಕೋಸ್ಕರ ನನ್ನ ಒಳಗೆ ಬಾ ಅಂತ ಹೇಳಿದ್ದು. ಅದು ಅವರ ಕಾರುಣ್ಯ. ಇವತ್ತು ನನಗೆ ಉಪನಿಷತ್ತು ಅರ್ಥ ಆಗುವುದಿದ್ದರೆ ಅವರಂಥವರ ಒಡನಾಟದಿಂದ. ಹೀಗೆ ಅವರು ಅವರು ಒಂದು ದಿವಸ ಪ್ರವಚನ ಉಪನ್ಯಾಸ ಮಾಡಿದವರಲ್ಲ, ಅಂತರ್ಮುಖಿ ಅಂದರೆ ಅಂತರ್ಮುಖಿ. ಆದರೆ ಅವರು ಒಂದೊಂದು ನಡೆಯಲ್ಲಿ ಇಂಥ ಪಾಠ ಅದ್ಭುತವಾದಂಥ, ಅಂದರೆ ಅಂಥವ್ರನ್ನು ಶತಮಾನಕ್ಕೊಬ್ಬರು ನೋಡಲಿಕ್ಕೆ ಸಿಗೋದಿಲ್ಲ. ನಿಮಗೆ ಅವರು ಎಷ್ಟು ದೊಡ್ಡ ಯೋಗಿಗಳಾಗಿದ್ದರು ಅನ್ನೋದಕ್ಕೆ ಒಂದು ಘಟನೆ ಹೇಳಬೇಕು ನಾನು.
ಅವ್ರು ನನ್ನ ಪ್ರೀತಿಯಿಂದ ಕರೆದು ಮಾತಾಡಿಸ್ತಾ ಇದ್ದರು. ಅದು ಬೇರೆ ಏನು ಶಾಸ್ತ್ರದ ವಿಷಯ ಮಾತಾಡೋದು ಅವರು. ಅವರು ಐವತ್ತರವತ್ತು ವರ್ಷದ ಮುದುಕ ನನ್ನ ಹತ್ರ ನಿನ್ನ ಅಭಿಪ್ರಾಯ ಏನು ಅಂತ ಕೇಳ್ತಿದ್ದರು. ಅಂದರೆ ಒಳಗೆ ಬೆಳೀತಾ ಇರುವ ಈ ಜೀವವನ್ನು ಅವತ್ತೇ ಗುರುತಿಸಿದ್ರು ಅವರು. ನಿನ್ನ ಅಭಿಪ್ರಾಯ ಏನು ಹೇಳು ಅಂತ ಹೇಳ್ತಿದ್ರು. ನಾನು ಏನೋ ಮಾತಾಡ್ತಿದ್ದೆ, ನಾನು ಹೇಳ್ತೀನಿ. ಆವಾಗ ಒಂದು ವಿಚಿತ್ರವಾದ ಘಟನೆ ನಡೆಯಿತು ನೋಡಿ. ಅವರಿಗೆ ಪಕ್ಕ ಕಟ್ಟೆ ಹೋಗಬೇಕು ಅಂತ ಅನಿಸ್ತು, ಲ್ಯಾಟ್ರಿನಿಗೆ ಹೋಗಬೇಕು ಅನಿಸಿತು. ಅವರು ಗಿಂಡಿ ಮಾಣಿ ಇದ್ದ, ಅವನು ಸ್ವಲ್ಪ ಸೈಕಿಕ್, ಅವನು ಅವನು ರೋಗಿಷ್ಠ, ಬುದ್ಧಿ ಸರಿ ಇರಲಿಲ್ಲ ಅವನು ನಿಜವಾಗಿ. ಅವನ ಹತ್ರ ಹೇಳ್ದಪ್ಪ ಕಟ್ಟೆಗೆ ನೀರಿಡು. ಅವನು ಏನು ಹೇಳ್ದ ಗೊತ್ತಾ, ನಿಮಗೆ ಕಟ್ಟೆ ಹೋಗಿ ಮುಗೀತು ಅಂತಿಲ್ಲ, ನನಗೆ ಸಾಧ್ಯ ಇಲ್ಲ, ಬೇಕಾದ್ರೆ ಇಟ್ಕೊಳ್ಳಿ ಇಂದ. ಸ್ವಾಮಿಗಳಿಗೆ ಇದು ನನ್ನ ಎದುರು ನಡೆದ ಘಟನೆ. ಬೇರೆ ಯಾರು ಸ್ವಾಮಿಗಳಾದರೆ ಡಿಸ್ಮಿಸ್ ಮಾಡ್ತಿದ್ರು ಅವನನ್ನು. ನಿಮಗೆ ಎಷ್ಟು ಅಂತ ಕಟ್ಟೆ ನೀರಿಡುವುದು ನಾನು, ಇಟ್ಟಿಟ್ಟು ಸಾಕಾಯಿತು, ನನಗೆ ಸಾಧ್ಯ ಇಲ್ಲ, ಬೇಕಾದ್ರೆ ಇಟ್ಕೊಳ್ಳಿ. ನನಗೆ ಸಿಟ್ಟು ಬರ್ತಾ ಇದೆ, ಇವನನ್ನು ಒದ್ದು ಹೊರಗೆ ಹಾಕಬೇಕು, ಇನ್ನು ಮನೆ ಮಠದಲ್ಲಿ ಇಟ್ಕೊಳ್ಬಾರ್ದು ಅಂತ. ಅವ್ರು ಹೇಳ್ತಾರೆ, ಇಲ್ಲಪ್ಪ ಇನ್ನು ಕೇಳೋದಿಲ್ಲ, ಒಮ್ಮೆ ದಮ್ಮಯ್ಯ ಒಮ್ಮೆ ಇಡು, ಇನ್ನು ಹೇಳೋಲ್ಲ. ನನಗೆ ಈ ಸ್ವಾಮಿಗಳು ಯಾಕೆ ಅವನಿಗೆ ಶರಣಾಗ್ತಾ ಇದ್ದಾರೆ, ಇನ್ನು ಹೇಳೋಲ್ಲಪ್ಪ ಒಮ್ಮೆ ಇಡು ಅಂತಾರೆ. ಬಯಸುವಿಲ್ಲ, ಅವ್ರು ಕೋಪಿಸ್ಕೊಳ್ಳೋದಿಲ್ಲ ಅವರು. ಯಾಕೆಂದರೆ ಅವ್ರಿಗೆ ಕೋಪಿಸಿ ಗೊತ್ತಿಲ್ಲ, ಕೋಪ ಮಾಡಿ ಗೊತ್ತಿಲ್ಲ ಅವರಿಗೆ. ನನಗೂ ಸಿಟ್ಟು ಬರ್ತಾ ಇದೆ, ಅವನು ಎದುರು ಮಾತಾಡ್ತಾನೆ, ಇಷ್ಟು ವಯೋವೃದ್ಧರಾದ ಜ್ಞಾನಿಗಳು ಸ್ವಾಮಿಗಳು, ಅವನನ್ನು ಬೈಬಾರ್ದ ಅಥವಾ ಗೆಟ್ ಔಟ್ ಅಂತ ಹೇಳಬಾರ್ದ. ಕಡೆಗೆ ನಿಮ್ಮ ಹಣೆ ಬರ ಇದ್ದದ್ದೇ ಅಂತ ಹೋಗಿ ಅವನು ನೀರಿಡ್ಲಿಕ್ಕೆ ಹೋದ. ನಾನು ಕೇಳಿದೆ ಸ್ವಾಮಿಗಳ ಹತ್ತಿರ, ಸ್ವಾಮಿ ಅವನು ಬುದ್ಧಿ ಸರಿ ಇಲ್ಲ, ಅವನು ಸ್ವಲ್ಪ ಬುದ್ಧಿ ಸ್ವಾಸ್ಥ್ಯ ಇರಲಿಲ್ಲ ಅವನಿಗೆ, ಅವನು ಸೈಕಿಕ್ ಇದ್ದ, ಏನೇನೋ ಮಾತಾಡ್ಬಿಡೋದು, ಯಾರು ಏನು ಅಂತಿಲ್ಲ. ಆಮೇಲೆ ಅವನು ರೋಗಿಷ್ಠ ಬೇರೆ ಇದ್ದ, ಎಲಿಫೆಂಟೈಸಿಸ್ ಇತ್ತು ಅವನಿಗೆ ಕೈಯಲ್ಲಿ. ಅವನು ಸ್ವಾಮಿಗಳನ್ನು ಬೈಯೋದು. ನಾನು ಹೇಳಿದೆ, ಅವನು ರೋಗಿಷ್ಠ, ಬುದ್ಧಿ ಸರಿ ಇಲ್ಲ, ಅವನ ಹತ್ರ ಯಾಕೆ ಬಯಸ್ಕೊಂಡು ಇಟ್ಕೊಂಡಿದ್ದೀರ, ಅವನು ಹೊರಗೆ ಹಾಕ್ಲಿಕ್ಕೆ ಆಗೋದಿಲ್ವಾ ನಿಮಗೆ? ಅದಕ್ಕೆ ಏನು ಹೇಳಿದ್ರು ಗೊತ್ತಾ ಅವರು, ಅಪ್ಪ ಅವನನ್ನು ಹೊರಗೆ ಹಾಕಿದರೆ ನನಗೆ ಒಳ್ಳೆಯ ಗಿಂಡಿ ಮಣಿ ಸಿಗುತ್ತೆ, ಆದರೆ ನಾನು ಅವರನ್ನು ಹೊರಗೆ ಹಾಕಿದರೆ ಅವನನ್ನು ಯಾರೂ ಬೇರೆ ಕೆಲಸಕ್ಕೆ ತಗೊಳ್ಳೋಲ್ಲ, ಬುದ್ಧಿ ಸರಿ ಇಲ್ಲ ಅಂತ ಬೀದಿಗೆ ಬಿದ್ದು ಸಾಯ್ತಾನೆ, ಅದಕ್ಕೋಸ್ಕರ ಸಾಕ್ತಾ ಇದ್ದೇನೆ. ಇದು ಎಂಥ ಕಾರುಣ್ಯ! ಅವನು ಬಯಸಿಕೊಂಡು ಬುದ್ಧಿ ಇಲ್ಲ ಅವನಿಗೆ, ಬೈತಾನೆ, ಅದನ್ನು ನಾನು ಹೊರಗೆ ಹಾಕಿದರೆ ಬೀದಿಯಲ್ಲಿ ಬಿದ್ದು ಸಾಯ್ತಾನೆ, ಅದಕ್ಕೋಸ್ಕರ ಸಾಕ್ತಾ ಇದ್ದೇನೆ. ಇಂಥ ಅದ್ಭುತ ಯತಿಗಳವರು. ಅವರು ಬಾಲ್ಯದಲ್ಲಿ ನನ್ನನ್ನು ತುಂಬ ಇನ್ಫ್ಲೂಯೆನ್ಸ್ ಮಾಡಿದ್ದರು. ಪ್ರಾಯ ನನ್ನ ಅಂತರಂಗದ ಬೆಳವಣಿಗೆಗೆ ಅವರ ಕೊಡುಗೆ ಬಹಳ ತುಂಬ ಇದೆ. ಬಟ್ ಅವರು ಯಾವುದೇ ಪುಸ್ತಕ ಪಾಠ ಮಾಡಲಿಲ್ಲ, ಬಟ್ ಒಳಗಣ್ಣು ತರಿಸಿದರು ಅಷ್ಟೇ. ನಿನ್ನ ಒಳಗಣ್ಣು ಇಲ್ಲಿದೆಪ್ಪ ತೆರೆ, ಅದರ ತೆರೆಯೋ ವಿಧಾನ ತೋರಿಸಿಕೊಟ್ರು ಅಷ್ಟೇ, ಇನ್ನೇನು ಮಾಡಿಲ್ಲ ಅವರು. ಏನು ಯಾವ ಗ್ರಂಥವನ್ನು ಪಾಠ ಮಾಡಿಲ್ಲ. ಅವರ ಪಕ್ಕದಲ್ಲಿ ಕೂತರೆ ಅವ್ರ ಪಕ್ಕದಲ್ಲಿ ಕೂತರೆ ಸಾಕು, ಒಳಗಣ್ಣು ತೆರೆಯುತ್ತೆ. ಅಂತಹ ತಪಶಕ್ತಿ ಇದ್ದಂಥವ್ರು ಅವರು. ಅದು ಯಾಕೆ ಹೇಳಿದೆ ಅಂದರೆ, ಆ ನಾಲಿಗೆ ರುಚಿಯ ಬಗ್ಗೆ ಅವರು ವಿವರಣೆ ಕೊಟ್ಟದ್ದು ಉಂಟಲ್ಲ, ಮರೆಯೋದೇ ಸಾಧ್ಯ ಇಲ್ಲ. ಅದನ್ನು ಇದೆಲ್ಲ ಇಷ್ಟು ರುಚಿ, ಲಕ್ಷ ಲಕ್ಷ ಬಗೆಯ ಸಿಹಿಯನ್ನು ಇಷ್ಟು ಸಣ್ಣ ನಾಲಿಗೆ ಗುರುತಿಸುತ್ತೆ. ಎಂಥ ಕಂಪ್ಯೂಟರ್ ಇದು! ಈ ಕಂಪ್ಯೂಟರ್ನ ಬಗ್ಗೆ ನಾವು ಏನೂ ಎಚ್ಚರ ಇಲ್ಲದೆ ಏನು ಸಿಕ್ಕಿದ್ದು ತಿಂದು ಖುಷಿಯಾಗಿ ಆಹಾ ಓಹೋ ಅಂತೇವೆ. ಈ ಅದರ ಒಳಗಿನ ಈ ಫಂಕ್ಷನಿಂಗು, ಅದರ ಒಳಗಿರತಕ್ಕಂಥ ಮೆಕ್ಯಾನಿಸಮ್ ಒಂದರ ಬಗ್ಗೆಯೂ ಎಚ್ಚರ ಇಲ್ಲ ನಮಗೆ. ಅದು ಸಪ್ತ ಪ್ರಾಣಾಹ ಪ್ರಭುವಂತಿ ತಸ್ಮಾತ್ ಸಪ್ತ ಅರ್ಚಿಷಃ ಸಪ್ತ ಸಮಿಧಃ. ಈ ಸಮಿಧೆ, ರಸದ ಸಮಿಧೆಗಳು ಹಣ್ಣುಗಳು, ಅನಂತ ಬಗೆಯ ಹಣ್ಣುಗಳು, ಅನಂತ ಬಗೆಯ ಟೇಸ್ಟು, ಅದನ್ನು ಗ್ರಹಿಸುವ ನಾಲಿಗೆ. ಆಮೇಲೆ ಸಪ್ತ ಜಿಹ್ವಾಹ ಅಂದರೆ ಆ ರಸವನ್ನು ಗ್ರಹಿಸುವಿಕೆ, ಕಾಂಟ್ಯಾಕ್ಟ್, ಈ ಇಂದ್ರಿಯಕ್ಕೂ ಆಬ್ಜೆಕ್ಟಿಗೂ ಕಾಂಟ್ಯಾಕ್ಟು, ಕಣ್ಣಿಗೂ ರೂಪ. ಜಿಹ್ವಾ ಅಂದರೆ ಸಂಪರ್ಕ, ಹೋಮ ಅಂತ. ಇಂದ್ರಿಯ.